ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel Sujatha Fashion. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಮ್ಮನೇಲಿ ತೋರಿಸ್ದಾಗೇ ಐದು ರೀತಿಯ ಬೇಬಿ ಕುಚ್ಚುಗಳನ್ನು ಕಟ್ಟೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಹೇಗೆ ಬಂತು ಅಂತ ನೋಡಿ. ನೀವು ಕೂಡ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತುಂಬಾ ಈಸಿಯಾಗಿರುವಂಥದ್ದನ್ನೇ ತೋರಿಸ್ತಾ ಇದ್ದೀನಿ ನಾನು, ಎಲ್ಲೂ ಕೂಡ ನಿಮಗೆ ಕಷ್ಟದ್ದು ತೋರಿಸ್ತಾ ಇಲ್ಲ. ನೋಡಿ ನೋಡಿ ಈಗ ಈ ರೀತಿಯಾಗಿ ಇಲ್ಲಿ ನೋಡಿ, ಈ ಸ್ಯಾರಿ ಏನಿದೆ ಅಲ್ವಾ, ಮೊದಲಿಗೆ ಈ ಥರ ತಗೊಂಡು ನಿಮಿಷ ಸ್ವಲ್ಪ ನೋಡ್ಕೊಳ್ಳಿ, ನಿಮಗೆ ಲೆಂತ್ ಎಷ್ಟು ಬೇಕು ಕುಚ್ಚಿಂದಂತ. ನೀವು ಕುಂಚಿ ಕುಚ್ಚಿಂದು ನಿಮ್ಮ ಲೆಂತ್ ನೋಡಿಕೊಂಡು, ನಾನೀಗ ಎಳೆನ ಇದನ್ನು ಎಳೆನ ಎಷ್ಟು ಅರವತ್ತೇಳೆ ಡಬಲ್ ಮಾಡ್ಕೊಂಡಾಗ ಒನ್ ಟ್ವೆಂಟಿ ಎಳೆ, ಒಂದೂರ ಇಪ್ಪತ್ತೇಳೆ ದಾರನ ತೊಗೊಂಡಿದ್ದೀನಿ, ಅಂದರೆ ಅರವತ್ತೇಳೆ ತೊಗೊಂಡಿದ್ದೀನಿ. ಸೊ ಅದು ಒನ್ ಟ್ವೆಂಟಿ ಆಗಿದೆ. ಓಕೆನಾ? ನಿಮಗೆ ಎಷ್ಟು ಬೇಕಲ್ವ ನೀವು ತೊಗೋಬೋದು. ನಾನು ಅರವತ್ತೇಳನ ಡಬಲ್ ಮಾಡಿಕೊಂಡು ಒನ್ ಟ್ವೆಂಟಿ ಎಳೆನ ತೊಗೊಂಡಿದ್ದೀನಿ. ಈಗ ನೋಡಿ ಈ ರೀತಿಯಾಗಿ ಕುಚ್ಚು ಮಾಡಿಕೊಂಡು ಇದನ್ನು ಈ ರೀತಿ ಬ್ಯಾಕಿಂದ ನೋಡಿ, ಒಂದು ಸೂಜಿಗೆ ಈ ಥರ ಝರಿ ಥ್ರೆಡ್ಡನ್ನು ಹಾಕ್ಕೊಂಡಿದ್ದೀನಿ. ಬ್ಯಾಕ್ ಸೈಡಿಂದ ಈ ರೀತಿಯಾಗಿ ಸೂಜಿನ ಪಾರಿಸ್ಕೊಂಡು ಬರಬೇಕು. ನೋಡಿ ಈ ರೀತಿ ಇದಕ್ಕೆ ಒಂದು ಗಂಟು ಹಾಕ್ಕೊಂಡಿರಬೇಕು. ನೋಡಿ ಗಂಟು ಹಾಕ್ಕೊಂಡಿದ್ದೀನಿ ಅಲ್ವಾ. ಸೊ ಈ ಗಂಟು ಅಂದರೆ ಇದ್ರ ನಡು ಸೆಂಟರ್ ಪಾಯಿಂಟಲ್ಲಿ ಈ ರೀತಿ ತಗೊಂಡಾಗ ಲಾಕ್ ಆಗಿಬಿಡತ್ತೆ. ಓಕೆನಾ? ಈ ರೀತಿ ನೋಡಿ, ಈ ರೀತಿಯಾಗಿ ಲಾಕ್ ಆಗಿಬಿಡುತ್ತೆ. ಗಂಟು ಹಿಂದೆ ಹೋಗುವಾಗ ಮಾಡಿ, ಯಾವುದೇ ಕಾರಣಕ್ಕೂ ಮುಂದೆ ಬರಬಾರ್ದು. ಅದು ಮಾಡಿಕೊಂಡು ಈ ಥರ ಸುತ್ಕೋಬೇಕು. ನೀಟಾಗಿ ಸುತ್ಕೊಳ್ಳಿ. ಅದು ಝರಿ ಥ್ರೆಡ್ ಇರುತ್ತಲ್ವ, ಸೊ ಹಾಗಾಗಿ ಜಾರ್ತಾ ಇರತ್ತೆ. ನೀವು ಸುತ್ತಿದ್ದಂಥದ್ದು ಏನಾಗುತ್ತೆ, ಬಿಚ್ಕೊಳ್ತಾ ಇರತ್ತೆ. ಹಾಗೆ ಈ ಥರ ಎರಡು ಸಲ ಸುತ್ತಿದ ನಂತರ ನೋಡಿ ಈ ರೀತಿಯಿಂದ ಈ ಥರ ಲಾಕ್ ಮಾಡ್ಕೋಬೇಕು. ನೋಡಿ ಇದ್ರೊಳಗಡೆಯಿಂದ ಈ ರೀತಿಯಾಗಿ ಪಾರ್ ಮಾಡ್ಕೋಬೇಕು. ನೋಡಿ ಈ ರೀತಿಯಾಗಿ. ಓಕೆನಾ? ನಂತರ ಮತ್ತೆ ಈ ರೀತಿ ತಗೊಂಡು ಮತ್ತೆ ಎರಡು ರೀ ಎರಡು ಸಲ ಈ ರೀತಿಯಾಗಿ ಸುತ್ತಕೊಂಡು ನಂತರ ಮತ್ತೆ ಇದನ್ನು ಈ ರೀತಿ ಒಳಗೆ ಪಾರಾಸಿ ಇದನ್ನು ಇಲ್ಲಿ ಏನಿರುತ್ತಲ್ವ ಇದನ್ನು ಎರಡು ಸಲ ಲಾಕ್ ಮಾಡ್ಕೊ ಈ ಸರಿ ಸಾಕಿನ್ನು ನಾವು ಸುತ್ತಿದ್ದು. ನೋಡಿ ಈ ರೀತಿಯಾಗಿ ಎರಡು ಸಲ ಲಾಕ್ ಮಾಡಿಕೊಂಡು ಇದನ್ನು ಗಂಟು ಹಾಕೋಬೇಕಾಗತ್ತೆ.
ನೋಡಿ, ಈ ಥರ ಮಾಡಿ ಇದನ್ನು ಕಟ್ ಮಾಡ್ಕೋತೀನಿ ಈಗ. ನೋಡಿ, ಈ ಥರ ಟ್ರಿಮ್ಮರಿಂದ ಕಟ್ ಮಾಡ್ಕೊಳ್ಳಿ, ಕತ್ತರಿಯಿಂದ ಕಟ್ ಮಾಡೋಕ್ಕೆ ಹೋಗಬೇಡಿ, ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರಲ್ಲ. ನಿಮ್ಗೆ ಎಷ್ಟು ಲೆಂತ್ ಬೇಕಲ್ವ, ಸೊ ಅಷ್ಟು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ನಿಮಗೆ ಉದ್ದ ಇಷ್ಟ ಇದ್ದರೆ ಉದ್ದ ಮಾಡ್ಕೊಳ್ಳಿ, ಅಥವಾ ಗಿಡ್ಡ ಬೇಕಾದರೆ ಗಿಡ್ಡ ಮಾಡ್ಕೊಳ್ಳಿ, ಓಕೆನಾ, ನಿಮ್ಮ ಇಂಟ್ರೆಸ್ಟು. ನೋಡಿ, ಈ ರೀತಿಯಾಗಿ ನಾನು ಇಷ್ಟು ಪುಟ್ಟದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಇನ್ನೊಂದು ಎರಡು ಹಾಕಿ ತೋರಿಸ್ತೀನಿ. ನೋಡಿ, ಈ ರೀತಿ ರೆಡಿ ಆಯಿತು. ನೀವು ಈ ರೀತಿಯೂ ಮಾಡ್ಕೋಬೋದು. ಇದು ಮೊದಲನೇದು. ನೋಡಿ, ನಿಮ್ಗೆ ಎಷ್ಟು ಉದ್ದ ಬೇಕಲ್ವ ಅಷ್ಟು ಮಾಡ್ಕೋಬೋದು. ಸೊ ಇನ್ನು ಎರಡನೇದು ನೋಡಿ, ಸೂಜಿಗೆ ಇದನ್ನು ಒಂದೇ ಎಳೆ ದಾರ ಮಾಡ್ಕೋಬೇಕು. ಸಿಂಗಲ್ ಎಳೆ ದಾರ ಮಾಡಿಕೊಂಡು ಇಲ್ಲಿ ನಾಟ್ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಮೊದಲಿಗೆ ಜರಿ ಥ್ರೆಡನ್ನು ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಒಂದು ಎಳೆ ಮಾತ್ರ ನಮಗೆ ಬರುವಾಗೆ ಒಂದು ಎಳೆನ ಕೈಯಲ್ಲಿ ಹಿಡ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಎಳೆ ಬರುವಾಗೆ ನೋಡಿ, ಸಿಂಗಲ್ ಎಳೆ ಆಯ್ತಲ್ವ. ಸೊ ಸಿಂಗಲ್ ಎಳೆಯಲ್ಲಿ ನಾವು ನೋಡಿ ಈ ಥರ ಮಾಡಿಕೊಂಡು ಈಗ ನೋಡಿ ಒಂದು ಒಂದು ಸ್ವಲ್ಪ ತೋರಿಸ್ತೀನಿ ರೀ. ಹಾಂ ನೋಡಿ, ಈ ರೀತಿ ಇರುತ್ತಲ್ವ. ಸೊ ಈ ರೀತಿಗೆ ಇದಕ್ಕೆ ಈ ರೀತಿ ಗಂಟು ಹಾಕೋಬೇಕು. ಸೂಜಿನ ತಕ್ಕೊಂಬಿಡಿ. ಈ ರೀತಿಯಾಗಿ ಒಂದು ಎರಡು ಗಂಟು ಹಾಕ್ಕೊಳ್ಳಿ ಈ ಥರ, ಓಕೆನಾ. ಈ ಥರ ಗಂಟು ಹಾಕೊಂಡ ನಂತರ ನೋಡಿ, ಈ ಥರ ಗಂಟು ಹಾಕೊಂಡ ನಂತರ ಇದನ್ನು ಈ ರೀತಿ ಒಂದು ಎಳೆ ಇರುತ್ತಲ್ವ, ಸೊ ಈ ಎಳೆನ ಈ ರೀತಿ ಮೇಲೆ ಹಾಕಿ ಇದನ್ನು ಕೆಳಗೆ ಬಿಡಿ, ಓಕೆನಾ. ಇಟ್ಕೊಂಡು ನೋಡಿ ನೋಡಿ ಈ ರೀತಿ ಗಂಟು ಹಾಕೊಂಡ ನಂತರ ನೋಡಿ ಇದನ್ನು ಒನ್ ಟ್ವೆಂಟಿ ಎಳೆನ ದಾರ ಮಾಡ್ಕೊಂಡಿದ್ದೀನಿ. ನೀವು ಇದು ಡಬಲ್ ಮಾಡಿದಾಗ ಟೂ ಫಾರ್ಟಿ ಆಗತ್ತೆ, ಒನ್ನೂರ ಇಪ್ಪತ್ತು ಎಷ್ಟು ಎಳೆ ಮಾಡ್ಕೊಂಡಿದ್ದೀನಿ ನಾನೀಗ ಇದನ್ನು. ಇದನ್ನು ಯಾವ ರೀತಿ ಇಡಬೇಕಪ್ಪ ಅಂತಂದರೆ ನೋಡಿ, ಈ ರೀತಿ ಇಡಬೇಕು. ಇದನ್ನು ಕೆಳಗಡೆ ನಿಮ್ಗೆ ಎಷ್ಟು ಲೆಂತ್ ಬೇಕಲ್ವ, ಸೊ ಅಷ್ಟು ನೋಡಿಕೊಂಡು ಉಳಿದದನ್ನು ಈ ರೀತಿ ಮೇಲೆ ಇಟ್ಕೊಂಡು ಈ ರೀತಿಯಾಗಿ ಗಂಟು ಹಾಕೋಬೇಕು. ತೋರಿಸ್ತೀನಿ. ಇದನ್ನು ಈ ರೀತಿಯಾಗಿ ಇಟ್ಟು ಇದನ್ನು ಗಂಟು ಹಾಕೋಬೇಕು. ಇದು ಚೆನ್ನಾಗಿ ಬರುತ್ತೆ ಗೊತ್ತಾ, ಇದು ಬೇಬಿ ಕುಚ್ಚು ಎಷ್ಟು ಚೆನ್ನಾಗಿ ನೋಡಿ. ಈ ರೀತಿಯಾಗಿ ಗಂಟು ಹಾಕೋಬೇಕು.
ಕುಚ್ಚನ್ನ ಹಿಡ್ಕೊಂಡು ಈ ರೀತಿಯಾಗಿ ಒಂದು ಎರಡರಿಂದ ಮೂರು ಸಲ ಗಂಟನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡ ನಂತರ ಈಗ ಏನು ಮಾಡಬೇಕು, ಇದನ್ನು ಇದೇನು ಮೇಲೆ ಇರುತ್ತಲ್ವ, ಸೊ ಇದನ್ನು ಈ ರೀತಿ ಕೆಳಗೆ ಬಿಡಿ. ಓಕೆನಾ? ಕೆಳಗೆ ಬಿಟ್ಟಾಗ ಈ ರೀತಿ ಬಂತಲ್ವ. ಸೊ ನೋಡಿ ಈ ರೀತಿ ಬಂತೀಗ, ಹೌದಲ್ವಾ? ಇದನ್ನು ನಾವೇನು ಮಾಡಬೇಕೀಗ, ಇದನ್ನು ಈ ರೀತಿಯಾಗಿ ಜೋಡಿಸ್ಕೊಂಡು ನೀಟಾಗಿ ಈ ರೀತಿಯಾಗಿ ನೀಟಾಗಿ ಜೋಡಿಸ್ಕೊಳ್ಳಿ. ನೋಡಿ ಈ ಥರದೊಂದು ವೈಟ್ ಪರ್ಲ್, ಈ ಥರದೊಂದು ವೈಟ್ ಪರ್ಲ್ ಇರುತ್ತಲ್ವ, ಸೊ ಅದನ್ನು ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಈ ಒಂದೊಂದು ಇದು ಬಿಟ್ಟು ಇಲ್ಲಿ ಈ ಥರ ಒಳಗಡೆ ಕೊಟ್ಕೊಂಡು ಇದನ್ನು ಇದ್ರ ಮೇಲೆ ಇದೇನಿರುತ್ತಲ್ವ ಇನ್ನೊಂದು ಪಾರ್ಟು, ಒಂದು ಜರಿ ಥ್ರೆಡ್ಡ ನೀಟಾಗಿ ಇಟ್ಕೊಳ್ಳಿ. ಇದೇನು ಇನ್ನೊಂದು ಪಾರ್ಟ್ ಇರುತ್ತಲ್ವ, ಈ ಬೀಡ್ಸ್ ಮೇಲೆ ಇದನ್ನು ಕವರ್ ಮಾಡ್ಕೋಬೇಕು ಈ ರೀತಿಯಾಗಿ. ನೋಡಿ ಈ ರೀತಿಯಾಗಿ ಕವರ್ ಮಾಡ್ಕೋಬೇಕು ಅಂತ ಬ್ಯಾಕ್ ಸೈಡಿಂದ ಸ್ಟಾರ್ಟ್ ಮಾಡಿ ಫಿನಿಶಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಸುತ್ತಿ ಆಯಿತಾ. ಪರ್ಲ್ ಯಾವುದೇ ಕಾರಣಕ್ಕೂ ಕಾಣಬಾರ್ದು, ಪರ್ಲ್ ಕಾಣದೇ ಇರೋ ರೀತಿ ಸುತ್ಕೋಬೇಕು. ಒಂದು ಫೋರ್ ಟು ಫೈವ್ ಟೈಮ್ ಸುತ್ಕೊಳ್ಳಿ. ಈ ರೀತಿ ಸುಟ್ಕೊಂಡ ನಂತರ ಇದನ್ನು ಈಗ ಗಂಟು ಹಾಕೋಬೇಕು. ಆಗಲೇ ಒಂದು ಜರಿ ಥ್ರೆಡ್ ಬಿಟ್ಟಿದ್ವಲ್ವ, ಸೊ ಅದನ್ನು ಇದನ್ನು ಕೂಡಿಸಿ ಗಂಟು ಹಾಕೋಬೇಕು ನಾವು. ನೋಡಿ ಈ ರೀತಿ ಆಯಿತು, ಈ ರೀತಿಯಾಗಿ ಆಯಿತು. ನಿಮ್ಗೆ ಇನ್ನೂ ಕುಚ್ಚು ಸಣ್ಣದು ಬೇಕಾದರೆ ಸಣ್ಣದು ಕಟ್ ಮಾಡ್ಕೊರಿ. ನಿಮ್ಗೆ ಯಾವ ಸೈಜ್ ಬೇಕಲ್ವ ಸೊ ಆ ಸೈಜು ಮಾಡ್ಕೋಬೋದು. ನಿಮ್ಗೆ ಉದ್ದ ಬೇಕಂದರೆ ಉದ್ದ, ಗಿಡ್ಡ ಬೇಕಂದರೆ ಗಿಡ್ಡ. ನೋಡಿ ಈ ಸೈಜನ್ನು ಮಾಡ್ಕೋಬೋದು. ಓಕೆನಾ? ಈ ರೀತಿಯಾಗಿ ಇನ್ನು ಎರಡು ಕಟ್ ತೋರಿಸ್ತೀನಿ. ನೋಡಿ ಇವು ಕೂಡ ರೆಡಿ ಆಯಿತು, ಎಷ್ಟು ಚೆನ್ನಾಗಿ ಬಂತು ಅಂತ ಗುಂಡು ಶೇಪಲ್ಲಿ. ಸೊ ಈ ರೀತಿಯಾಗಿ ನೀವು ಕುಚ್ಚನ್ನ ಕಟ್ಕೋಬೋದು. ಸೊ ಬನ್ನಿ ಹಾಗಾದರೆ ಇನ್ನೊಂದು ರೀತಿ ನೋಡೋಣ. ಈಗ ಇನ್ನೊಂದು ಕುಚ್ಚನ್ನ ಹಾಕೋಣ. ಇದಕ್ಕೆ ಆರೇಳೆ ದಾರ ಮಾಡ್ಕೊಂಡಿದ್ದೀನಿ, ಆರೇಳೆ ದಾರನ. ಸೊ ನೋಡಿ ಮೊದಲಿಗೆ ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ನೋಡಿ, ಇದನ್ನು ಆರು ಎಳೆನ ಈ ರೀತಿ ಡಬಲ್ ಮಾಡಿಕೊಂಡಾಗ ನಮಗೆ ಎಷ್ಟು ಎಳೆ ಆಗುತ್ತೆ? ಹನ್ನೆರಡು ಎಳೆ ಆಗುತ್ತೆ. ಸೊ ಇದನ್ನು ಈ ರೀತಿಯಾಗಿ ಗಂಟನ್ನ ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಎರಡು ಗಂಟನ್ನ ಹಾಕ್ಕೊಂಬಿಡಿ. ಇನ್ನೊಂದು ಕೂಡ ಇದೇ ರೀತಿಯೇ ಮಾಡ್ಕೋಬೇಕು. ನೋಡಿ, ಇನ್ನೊಂದು ಕೂಡ ಹಾಕ್ಕೊಳ್ತೀನಿ. ಒಂದು ಹಾಫ್ ಇಂಚಿಗೆ ಜಾಸ್ತಿ ಗ್ಯಾಪ್ ಬಿಡೋಕೆ ಹೋಗ್ಬೇಡಿ, ಒಂದು ಹಾಫ್ ಇಂಚ್ ಮಾತ್ರ ಗ್ಯಾಪ್ ಬಿಟ್ಟು ಇದನ್ನು ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಸೀದಾ ಮಾಡಿಕೊಂಡು ಇದನ್ನು ಗಂಟು ಹಾಕ್ಕೊಂಬಿಡಿ. ಓಕೆನಾ? ಈ ರೀತಿ ಗಂಟು ಹಾಕೋಬೇಕು. ಈ ರೀತಿ ಗಂಟು ಹಾಕೋಬೇಕು. ಈ ರೀತಿ ಗಂಟಾದ ನಂತರ ಈಗ ಏನಿದೆ ಅಲ್ವಾ ಇದಕ್ಕೆ, ಸೊ ನೋಡಿ, ಇದನ್ನು ಇದಕ್ಕೆ ಒಂದು ಬೀಡ್ಸ್ನ ತಗೋತೀನಿ ಸಣ್ಣ. ಸೊ ನೋಡಿ, ಇದ್ರ ಇದೇನಿತ್ತಲ್ಲ ಇದ್ರ ಸುತ್ತ ಈ ಥರ ತಂದು ನೋಡಿ, ಈ ರೀತಿ ತಂದು ಇದಕ್ಕೆ ಬೀಡ್ಸ್ನ ಹಾಕಬೇಕಾಗತ್ತೆ. ಈ ರೀತಿ ಅದೇ ರೀತಿ ಇದನ್ನು ಕೂಡ ಹಾಕಬೇಕು. ನೋಡಿ, ಎರಡೂ ಕಡೆ ಕೂಡ ಈ ರೀತಿಯಾಗಿ ಬೀಡ್ಸ್ನ ಹಾಕ್ಕೊಂಡಿದ್ದೀನಿ. ನಂತರ ಇವಾಗ ಇದನ್ನು ಈ ರೀತಿಯಾಗಿ ಹಿಡಿದು ನಾಟ್ ಹಾಕೋಬೇಕು. ನೋಡಿ, ಈ ರೀತಿಯಾಗಿ ನಾಟ್ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಎರಡೂ ಕಡೆ ಈ ಥರ ನಾಟ್ ಹಾಕೊಂಡ ನಂತರ ನಂತರ ಈ ಒಂದು ದಾರನ ಇದ್ರ ಕೆಳಗಡೆಯಿಂದ ಈ ಥರ ಹಾಕ್ಕೊಂಡು ನೋಡಿ, ಇದನ್ನು ಸೂಜಿ ಒಳಗೆ ಪೋಣಿಸ್ಕೋಬೇಕು. ಬೀಡ್ಸ್ ಹಾಕೋದಕ್ಕೆ ಇದು ತುಂಬಾ ಒಳ್ಳೆ ಒಂದು ಐಡಿಯಾ ಅಂತಲೇ ಹೇಳ್ಬೋದು.
ನೋಡಿ, ಅದೊಂದು ಬೀಡ್ಸು ತೊಗೊಂಡು ಇದರೊಳಗೆ ಹಾಕ್ಕೋಬೇಕು. ಇದಕ್ಕೆ ಕೂಡ ಈಗ ದಾರ ಹಾಕ್ಕೊಂಡಿದ್ದೇನಲ್ವ, ಸೊ ಇವಾಗ ಏನು ಮಾಡಬೇಕಂತಂದರೆ ಈಗ ಆಗಲೇ ಬೀಡ್ಸ್ ಹಾಕ್ಕೊಂಡು ಬೀಡ್ಸಿಗೆ ಈ ಕಡೆಯಿಂದ ಆವಾಗಲೇ ಈ ಕಡೆಯಿಂದ ಹಾಕಿದ್ದೀವಿ, ಈಗ ಈ ಕಡೆಯಿಂದ ನಾವು ಇದನ್ನು ದಾರನ ಆ ಕಡೆ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡಿಕೊಂಡು ಇದನ್ನು ತೆಗಿಯೋಣ. ಸೊ ಇವಾಗ ನೋಡಿ ಈ ರೀತಿಯಾಗಿ ಬಂತು. ಓಕೆನಾ? ಈ ರೀತಿಯಾಗಿ ಬಂತಲ್ವ. ಇವಾಗ ಈ ಕಡೆ ಬೀಡ್ಸ್ ಹಾಕೋಬೇಕು. ಯಾವುದಂದರೆ ಈಗ ಮೇಲೆ ಹಾಕಿದ್ವಲ್ಲ, ಸೊ ಆ ರೀತಿ ಬೀಡ್ಸ್ನ ಇಲ್ಲಿ ಕೆಳಗಡೆನೂ ಕೂಡ ಹಾಕೋಬೇಕು, ಬೀಡ್ಸ್ನ ಹಾಕೋಬೇಕು. ಆವಾಗಲೇ ಯೂಸ್ ಮಾಡಿದ್ವಲ್ವ, ಸೊ ಮೆಥಡು ಅದೇ ಮೆಥಡಲ್ಲಿ ಆವಾಗಲೇ ಬೀಡ್ ಯೂಸ್ ಮಾಡಿದ್ವಲ್ವ, ಸೊ ಅದೇ ಬೀಡನ್ನೇ ಅದೇ ಥರ ಬೀಡ್ಸ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ರೀತಿ ತುಂಬ ಬೇಗ ಬೀಡ್ಸ್ ಹಾಕೋದಾಗತ್ತೆ ಇದು, ತುಂಬ ಬೇಗ. ಎಷ್ಟೊಂದು ಜನ ಬೀಡ್ಸ್ ಹಾಕೋಕ್ಕೆ ಕಷ್ಟಪಡ್ತಿರ್ತಾರಲ್ವ, ಸೊ ಈ ಎಡೆನ ಟ್ರೈ ಮಾಡಿ ನೋಡಿ. ಈ ಕಡೆನೂ ಹಾಕಬೇಕು ಬೀಡ್ಸು, ಹಾಕ್ತಿದ್ದೀನಿ. ಹ್ಞೂ ಎರಡೂ ಕೂಡ ಬೀಡ್ಸ್ ಹಾಕಿದೆ ನೋಡಿ, ಎರಡೂ ಕೂಡ ಈ ರೀತಿ ಬೀಡ್ಸ್ ಬಂತಲ್ವ. ಸೊ ಇವಾಗ ಇವಾಗ ಇಲ್ಲಿ ಕೆಳಗಡೆ ಕೆಳಗಡೆ ಒಂದು ಗಂಟು ಹಾಕೊಂಬಿಡೋಣ, ಯಾಕಂದರೆ ಸ್ಟಿಫ್ ಆಗುತ್ತೆ, ಇಲ್ಲಾಂದರೆ ಬೀಡ್ಸು ಸರಿದಾಡುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೋಡಿ ಈ ರೀತಿ ಇದನ್ನು ಕೂಡ ಅದೇ ರೀತಿನೇ ಮಾಡ್ಕೋಬೇಕು. ಇದೇ ರೀತಿಯೇ ಇದಕ್ಕೂ ಕೂಡ ನಾಟ್ ಹಾಕೋಬೇಕು. ಈ ಥರ ಎರಡೂ ಕಡೆ ಕೂಡ ನಾಟ್ ಆದಮೇಲೆ ಇದನ್ನು ಈ ರೀತಿಯಾಗಿ ಎರಡೂ ಕಡೆ ಕೂಡಿ ಗಂಟು ಹಾಕೋಬೇಕು. ನೋಡಿ ಈ ರೀತಿಯಾಗಿ. ಈಗ ನೋಡಿ ಇದೇನೋ ರೆಡಿ ಆಗಿದೆ ಅಲ್ವಾ. ಇದಕ್ಕೆ ದ ನೋಡಿ ನೂರು ಎಳೆನ ದಾರ ತ ನೂರೆಳೆ ದಾರ ತೊಗೊಂಡಿದ್ದೀನಿ. ಸೊ ಇವಾಗ ಈ ಏನು ಪ್ಲೇನ್ ಉಳಿಯುತ್ತಲ್ವ, ಇಲ್ಲಿಂದ ಇದನ್ನು ಈ ರೀತಿ ತೊಗೊಂಬರ್ತೀನಿ. ನಿಮ್ಗೆ ಎಷ್ಟು ಲೆಂತ್ ಬೇಕಲ್ವ ಅಷ್ಟು ನೋಡಿಕೊಂಡು ಇಟ್ಕೊಂಡು ನೀವು ಇದನ್ನು ಮಾಡ್ಕೊಳ್ಳಿ. ಕುಚ್ಚು ಲೆಂತು ನಾನು ಚಿಕ್ಕದು ಮಾಡ್ತೀನಿ ಇದನ್ನು ಸ್ವಲ್ಪ ಈ ರೀತಿ ಮಾಡಿಕೊಂಡು ನೋಡಿ, ಝರಿ ಥ್ರೆಡ್ನ ಹಿಂದುಗಡೆಯಿಂದ ತಗೊಂಡು ಈ ರೀತಿ ಹಿಂದ್ಗಡೆಯಿಂದ ತಗೊಂಡು ಇದ್ರೊಳಗಡೆ ಹಾಕೊಂಡ್ಬಿಟ್ರೆ ನಾಟು ಅಲ್ಲಿ ನಮಗೆ ಕುತ್ಕೊಂಡ್ಬಿಡತ್ತೆ. ನೋಡಿ, ಈ ರೀತಿ ಈ ರೀತಿ ಒಂದೆರಡು ಸಲ ನಾಟ್ ಹಾಕ್ಕೊಳ್ಳಿ, ಯಾಕಂದರೆ ಫುಲ್ಲು ಇದಾಗ್ಬಿಡುತ್ತೆ. ಇದನ್ನು ಕಟ್ ಮಾಡ್ಕೋತೀನಿ. ಮಾಡಿಕೊಂಡು ಈಗ ನಮಗೆ ಎಷ್ಟು ಕುಚ್ಚು ಬೇಕಲ್ವ ಲೆಂತು, ಸೊ ಅಷ್ಟು ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಇದನ್ನು ನಾನು ಸ್ವಲ್ಪ ಪುಟ್ಟದಾಗಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅವನ್ನೆಲ್ಲ ಲೆಂತ್ ಆಗಿದೆ ಮತ್ತು ಈಗ ಬೀಡ್ಸ್ ಹಾಕಿರ್ತೀನಲ್ವ, ಇದು ಲೆಂತ್ ಆದರೆ ತುಂಬ ಲೆಂತ್ ಆಗುತ್ತೆ. ಸೊ ಹಾಗಾಗಿ ಇಷ್ಟೇ ಇದನ್ನು ಕುಚ್ಚನ್ನ ಸಣ್ಣದ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ. ನೋಡಿ, ಈ ರೀತಿ ಆಯಿತು. ಸೊ ಇದೇ ರೀತಿ ಇನ್ನೆರಡು ಕಟ್ತೀನಿ ನೋಡಿ, ಇವು ಕೂಡ ರೆಡಿ ಆಯಿತು. ಸೊ ಈ ಥರ ಕುಚ್ಚು ರೆಡಿ ಆಯ್ತಿದು. ಈಗ ಮತ್ತೊಂದು ನಾಲ್ಕನೇದು ಈ ಥರ ನೂರು ಎಳೆ ದಾರನ ತೊಗೊಂಡಿದ್ದೀನಿ. ತೊಗೊಂಡು ಸೂಜಿನ ಈ ರೀತಿ ಪೋಣಿಸ್ಕೊಂಡು ಈ ಥರ ಪೋಣಿಸ್ಕೊಂಡು ನೋಡಿ, ಈ ಥರ ಪೋಣಿಸ್ಕೊಂಡು ನೂರೆಳೆ ದಾರನ ಈ ಥರ ಒಂದು ರಿಂಗ್ ಬೀಡ್ಸ್ನ ತೊಗೊಂಡಿದ್ದೀನಿ. ಇದ್ರೊಳಗಡೆಯಿಂದ ಇದನ್ನು ಸೂಜಿನ ಪಾರಿಸ್ಕೊಂಡು ಬಂದು ನೋಡಿ ಈ ರೀತಿಯಾಗಿ ನೋಡ್ಕೋಬೇಕು. ಈ ರೀತಿಯಾಗಿ ರಿಂಗ್ನ ಈ ಥರ ಮೇಲಕ್ಕಿಟ್ಟು ಇದನ್ನು ಕೂಡ ಎರಡರಿಂದ ಮೂರು ಸಲ ಲಾಕ್ ಮಾಡ್ಕೊಂಬಿಟ್ರೆ ಫೈನಲ್ ಆಗುತ್ತೆ. ಇನ್ನೊಂದು ಕುಚ್ಚು ರೆಡಿ ಆಗುತ್ತೆ. ರೆಡಿ ಆದಮೇಲೆ ನಿಮ್ಗೆ ಎಷ್ಟು ಲೆಂತ್ ಬೇಕು ನೋಡಿಕೊಂಡು ಅಷ್ಟಕ್ಕೆ ಕಟ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಈ ರೀತಿಯಾಗಿ ಮತ್ತೊಂದು kuchhu ರೆಡಿ ಆಯಿತು. ಸೊ ಇದೇ ಥರ ಇನ್ನು ಮೂರು ಇದನ್ನು ಹಾಕ್ಕೊಂಡ್ರೆ ಈ ಥರ kuchhu ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಂತಿದೆ kuchhu. ಇದೊಂಥರ kuchhu ನೋಡಿ, ಇವು ಕೂಡ ರೆಡಿ ಆಯಿತು ಕುಚ್ಚುಗಳು. ಈ ರೀತಿ ಮಾಡಿದ್ಮೇಲೆ ಇದನ್ನು ಈ ರೀತಿ ಕೆಳಗೆ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಸೊ ಈ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ಡಿಸೈನು. ಸೂಜಿಯಿಂದ ಒಂದು ದೊಡ್ಡ ಹೋಲನ್ನ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡ ನಂತರ ಇದು ನೂರ ಎಳೆ ದಾರನ ತೊಗೊಂಡಿದ್ದೀನಿ, ಇದನ್ನು ಇದ್ರೊಳಗೆ ಹಾಕೋತೀನಿ. ನೋಡಿ ಈ ರೀತಿ ಹಾಕ್ಕೊಂಡು ಇದನ್ನು ಜರಿ ಥ್ರೆಡ್ಡಿಂದ ಲಾಕ್ ಮಾಡ್ಕೋತೀನಿ. ಸೊ ನೋಡಿ ಈ ರೀತಿಯಾಗಿ ನಾವು ಇದನ್ನು ಕುಚ್ಚು ಕಟ್ಕೊಂಡು ಈ ರೀತಿ ರೆಡಿ ಆದ ನಂತರ ಇದಕ್ಕೆ ನಾವೇನು ಮಾಡಬೇಕಪ್ಪ ಅಂತಂದರೆ ಈ ರೀತಿ ಒಂದು ಸಣ್ಣ ಬೀಡ್ಸ್ ಬರುತ್ತೆ, ಸ್ಮಾಲು. ಸೊ ಆ ಬೀಡ್ಸನ್ನ ಇದರಲ್ಲಿ ಪೋಣಿಸ್ಕೊಂಡು ನೋಡಿ ಈ ರೀತಿ ಪೋಣಿಸ್ಕೊಂಡು ಇದನ್ನು ನೋಡಿ ಈ ರೀತಿಯಾಗಿ. ಸೊ ಈ ರೀತಿಯಾಗಿ ಇದನ್ನು ಅಟ್ಯಾಚ್ ಮಾಡ್ತೀನಿ. ಇದನ್ನು ಲಾಕ್ ಮಾಡ್ಕೋತೀನಿ. ಈಗ ನೋಡಿ ಎಷ್ಟು ಲೆಂತ್ ಬೇಕಲ್ವ, ಸೊ ಅಷ್ಟು ನೋಡಿಕೊಂಡು ಕಟ್ ಮಾಡ್ತೀನಿ.
ನೀಟಾಗಿ ಒಂದೇ ಲೆವೆಲಾಗಿ ಕಟ್ ಮಾಡ್ಕೊಳ್ಳಿ, ಹಿರಾಪಿರಿ ಮಾಡ್ಕೋಬೇಡಿ. ನೋಡಿ ಈ ರೀತಿ. ಸೊ ಈ ರೀತಿನ ಒಂದು ಕುಚ್ಚು ಕಟ್ಟಿದ್ದೀನಿ ನೋಡಿ, ಯಾವ ರೀತಿ ಬಂದಿದೆ ಅಂತ ನೋಡಿ. ಇವು ಕೂಡ ರೆಡಿ ಆದವು. Thank you for watching.